ಕರುನಾಡಿಗರೇ, ಕರಾವಳಿಯ ಮರಳುಗಾಡಿಗೆ ಕಾಲಿಟ್ಟು ನೋಡಿದರೆ ಗಾಳಿಯೇ ಕಿವಿಗೆ ಗುಸುಗುಸು ಮಂತ್ರ ಸೇರಿಸುವ ಹಾಗಿರುತ್ತೆ. ಪಂಜುರ್ಲಿ, ಭೂತ ಇವನ್ನ ಕೇಳಿದಾಗಲೇ ನಮ್ಮ ಮೈ ಜುಮ್ಮೆನ್ನುತ್ತೆ. ಕಾಂತಾರ ಚಿತ್ರದ ನಂತರ ಜಗತ್ತೇ ಮೊದಲ ಬಾರಿಗೆ ಈ ದೈವಗಳ ಕೋಪ, ದಯೆ ಆಲ್ ಇನ್ ಒನ್ ಶಕ್ತಿಯನ್ನ ಕಂಡಿತ್ತು. ಆದರೆ ಈಗ ಬರುತ್ತಿರುವ ಇನ್ನೊಂದು ದೈವದ ಕತೆ ರಕ್ತ ದಾಹದಿಂದ ಜನಿಸಿದ ಸಾವಿರಾರು ಕೋಳಿ, ಸಾವಿರಾರು ಕುದುರೆಗಳ ರಕ್ತ ಹೀರಿದರೂ ಹಸಿವು ತೀರದ ಭಯಂಕರ ದೈವದ ಕತೆ ಅದು ದೈವ ಗುಳಿಗ. ಇದೀಗ ಹೊಸ ಕನ್ನಡ ಚಿತ್ರ ಕೊರಗಜ್ಜನ ಮೊದಲ ಹಾಡು ಬಿಡುಗಡೆಯಾಗಿ ಕರಾವಳಿಯನ್ನೇ ಕಂಪಿಸುತ್ತಿದೆ. ಇಂದು ಈ ವಿಡಿಯೋದಲ್ಲಿ ಗುಳಿಗ ದೈವದ ಪವಾಡ, ಕೊರಗಜ್ಜನ ಸಿನಿಮಾದ ರೋಮಾಂಚನ ಮತ್ತು ಶೂಟಿಂಗ್ ವೇಳೆ ಮಂಗಳೂರು ಕಡಲ ಕಿನಾರೆಯಲ್ಲಿ ನಡೆದ ರೌಡಿ ದಾಳಿಗಳ ರಿಯಲ್ ಸ್ಟೋರಿ ನೋಡೋಣ. Welcome to Mayavi Kannada. ಈ Guliga Daiva ಯಾರು? ಜನಪದದ ಹುಟ್ಟಿನ ಕಥೆಯಲ್ಲಿ ತುಳುನಾಡು ಹೇಳುತ್ತದೆ, ನೆಲವುಲ್ಲ ಸಂಖ್ಯೆಯ 24ನೇ ಮಗ ಹುಟ್ಟುವಾಗ ಆಕಾಶವೇ ಕಂಪಿಸಿತು. ಹೊಟ್ಟೆಯಲ್ಲಿ ಅತೃಪ್ತಿ, ತೀರಲಾರದ ಹಸಿವು ಭೂಮಿಗೆ ಬಂದಾಗಲೇ ಗುಳಿಗನ ಕಣ್ಣು ಬೆಂಕಿಯಂತೆ ಕೆಂಪಾಗಿತ್ತು. ಸಾಧಾರಣ ಅನ್ನವಲ್ಲ, ಕೋಳಿಯ ರಕ್ತ ಬೇಕು, ಕುದುರೆಯ ರಕ್ತ ಬೇಕು ಎಂದು ಹಪಹಪಿಸುತ್ತಿತ್ತು. ಹೀಗಾಗಿ ಒಂದು ಎರಡು ಅಲ್ಲ, ಸಾವಿರ ಕೋಳಿ, ಸಾವಿರ ಕುದುರೆಯ ರಕ್ತವನ್ನೇ ಹೀರಿದೆ ಎಂದು ಜನಪದ ಕಥೆಗಳು ಹೇಳುತ್ತವೆ. ಇಷ್ಟಾದರೂ ಹಸಿವು ತೀರಲಿಲ್ಲ. ಶ್ರೀಮನ್ನಾರಾಯಣನ ಕಿರುಬೆರಳಿನಿಂದ ಅವರ ರಕ್ತವನ್ನೆಲ್ಲ ಹೀರಿದ. ಹಾಗೂ ಅದೇ ವೇಳೆ ಶ್ರೀಮನ್ನಾರಾಯಣ ತಮ್ಮ ಕಿರುಬೆರಳನ್ನ ಕೊರೆದು ಸ್ವಂತ ರಕ್ತವನ್ನೇ ಗುಳಿಗನಿಗೆ ಕೊಡುತ್ತಾನೆ. ಆಗ ಅವನು ಅಮೋಘ ಶಕ್ತಿಯ ದೈವನಾಗುತ್ತಾನೆ. ಕೋಪ, ದಯೆ, ನ್ಯಾಯ ಮೂರು ಸ್ವರೂಪಗಳ ಶಕ್ತಿಯಾಗುತ್ತಾನೆ. ಇಂದಿಗೂ ಕರಾವಳಿಯ ಜನರು ಹೇಳುತ್ತಾರೆ, ಗುಳಿಗ ಬಂದ ಮನೆಗೆ ಅನ್ಯಾಯ ನಿಲ್ಲೋದಿಲ್ಲ ಎಂದು. ಭಯಂಕರ ಕೋಲದಲ್ಲಿ ಜನರು ಕಣ್ಣು ಮುಚ್ಚಿಕೊಳ್ಳುತ್ತಾರೆ. ಕಾರಣ, ಗುಳಿಗ ಕೋಲ ಎಂದರೆ ಸಾಮಾನ್ಯ ಸಾಂಸ್ಕೃತಿಕ ಕಾರ್ಯಕ್ರಮ ಅಲ್ಲ, ಅದು ಕೋಪದ ನರ್ತನ. ಗುಳಿಗನ ವೇಷ ಹೊತ್ತ ಆರಾಧಕರು ಬೆಂಕಿಯ ಮೇಲೆ ಹೆಜ್ಜೆ ಹಾಕುವರು, ಕತ್ತಿಯ ತುದಿಯಲ್ಲಿ ಜಿಗಿಯುವರು, ಕೂಲಂಕಷ ರುದ್ರ ಶಕ್ತಿಯಿಂದ ಕೂಗುವರು. ಜನರು ಕಣ್ಣು ಮುಚ್ಚಿಕೊಳ್ಳುತ್ತಾರೆ, ಏಕೆಂದರೆ ಕೋಲ ವೇಳೆ ಗುಳಿಗನ ರಕ್ತದಾಹ ಪ್ರತೀಕವಾಗಿ ತೋರಿಸಲಾಗುತ್ತದೆ. ಇದು ನೋಡುವವರಿಗೆ ಗೂಸ್ ಬಂಪ್ಸ್ ತರುತ್ತದೆ. ಕಾಂತಾರ ನಂತರ Koragajja ಸಿನಿಮಾ ಏಕೆ ಇಷ್ಟು ದೊಡ್ಡ ಅಲೆಯಂತೆ ಎದ್ದಿದೆ? ಕಾಂತಾರ ಸಿನಿಮಾದಲ್ಲಿ ಪಂಜುರ್ಲಿಯನ್ನ ತೋರಿಸಿತು. ಆದರೆ ಈ ಸಿನಿಮಾ ತುಳುನಾಡಿನ ಇನ್ನೊಂದು ದೈವ Koragajja ಮತ್ತು ಗುಳಿಗ ಎರಡನ್ನೂ ಒಂದೇ ಫ್ರೇಮ್ನಲ್ಲಿ ತರ್ತಾ ಇದೆ. Kantaracinema ಕೇವಲ ಸಿನಿಮಾವಷ್ಟೇ ಆಗಿರಲಿಲ್ಲ, ಅದು ದೈವ, ಮನುಷ್ಯ, ಮಣ್ಣಿನ ನಡುವಿನ ಸಂಬಂಧದ ಆತ್ಮಕಥೆಯಾಗಿತ್ತು. ಪಂಜುರ್ಲಿ ದೈವನ ಅನುಗ್ರಹ ಮತ್ತು ಕೋಪದ ಎರಡೂ ಮುಖಗಳನ್ನ ಕಾಂತಾರ ಜಗತ್ತಿಗೆ ಪರಿಚಯ ಮಾಡಿಸಿತ್ತು. ಕಾಂತಾರದಲ್ಲಿ ಪಂಜುರ್ಲಿ ದೈವನು ಹೇಳುವ ಒಂದು ಮಾತು ಅಲ್ಲಿ ಜನರು ಇನ್ನೂ ರಿಪೀಟ್ ಮಾಡುತ್ತಾರೆ. ಅದೇನೆಂದರೆ, ಈ ಮಣ್ಣಿನ ಮೇಲೆ ಅನ್ಯಾಯ ಮಾಡಿದ್ರೆ ದೈವನು ಕ್ಷಮಿಸಕ್ಕಿಲ್ಲ. ಇದು ನಿಖರವಾಗಿ ಗುಳಿಗ ದೈವದ ಶೈಲಿಗೂ ಕನೆಕ್ಟ್ ಆಗುತ್ತದೆ. ಎರಡೂ ದೈವಗಳು ಜಸ್ಟಿಸ್ ಬೇಸ್ಡ್, ಸತ್ಯದ ಹಿಂದೆ ನಿಲ್ಲುವ ಶಕ್ತಿಗಳು. ಕಾಂತಾರ ಚಾಪ್ಟರ್ 1 ಬಂದ ಮೇಲೆ ಜಗತ್ತಿಗೆ ಮೊದಲ ಬಾರಿಗೆ ಪಂಜುರ್ಲಿ ಕೋಲ, ದೈವ ನರ್ತನ, ಭೂತಾರಾಧನೆ, ಕರಾವಳಿಯ ಮಣ್ಣು ಮತ್ತು ಆದಿವಾಸಿ ಸಂಸ್ಕೃತಿ ಇದು ಗ್ಲೋಬಲ್ ಸ್ಟೇಜ್ಗೆ ಬಂದವು. ಇದೇ ಇಮೇಜ್ನ Koragajja ಸಿನಿಮಾದ ಪ್ರಮೋಷನ್ಗೆ ದೊಡ್ಡ ಪ್ಲಸ್ ಆಗುತ್ತದೆ.
ಈ ಚಿತ್ರದ ಹಾಡುಗಳನ್ನ ಜಿ ಮ್ಯೂಸಿಕ್ ದೊಡ್ಡ ಮಟ್ಟದಲ್ಲಿ ಬಿಡುಗಡೆ ಮಾಡ್ತಾ ಇದೆ. ಸಂಗೀತ ಗೋಪಿ ಸುಂದರ್, ಹಾಡು ಜಾವೀದ್ ಅಲಿ ಅವರು. ಚಿತ್ರದ ಮೊದಲ ಹಾಡೇ ಗುಳಿಗ ಗುಳಿಗ ಘೋರ ಗುಳಿಗ. ಈ ಒಂದು ಸಾಂಗು ಕೇವಲ ಸಾಂಗ್ ಅಲ್ಲ, ಕರಾವಳಿಯ ದೈವಶಕ್ತಿಯ ಟ್ರಿಬ್ಯೂಟ್ ಆಗಿದೆ. ಗುಳಿಗನ ರುದ್ರ ನರ್ತನವನ್ನು ಹಾಲಿವುಡ್ ಮತ್ತು ಬಾಲಿವುಡ್ನಲ್ಲಿ ಕೆಲಸ ಮಾಡಿದ ಸುದೀಪ್ ಸೋಪರ್ಕರ್ ನೇರವಾಗಿ ಕೊರಿಯೋಗ್ರಫಿ ಮಾಡಿದ್ದಾರೆ. ಪಂಜುರ್ಲಿಯಾಗಿ ಸರ್ದಾರ್ ಸತ್ಯ ಅವರು ಅಭಿನಯ ಕರಾವಳಿ ಅಥೆಂಟಿಕ್ ಲುಕ್ ಮತ್ತು ಸಿನಿಮ್ಯಾಟಿಕ್ ಅದ್ಭುತವಾಗಿ ಮೂಡಿ ಬರಲಿದೆ. ಇಲ್ಲಿಂದ ಕತೆ ಮತ್ತಷ್ಟು ಥ್ರಿಲ್ಲಿಂಗ್ ಆಗುತ್ತೆ. ಗುಳಿಗ ಹಾಡನ್ನ ಚಿತ್ರೀಕರಿಸಲು ತಂಡ ಸೋಮೇಶ್ವರ ಕಡಲ ಕಿನಾರೆಯಲ್ಲಿ ದೊಡ್ಡ ಸೆಟ್ ಹಾಕಿತ್ತು. 100 ಫೀಟ್ ಎತ್ತರದ ಎರಡು ಕ್ರೇನ್ಗಳು, ಐದು ಕ್ಯಾಮೆರಾಗಳು ಒಂದೇ ಟೇಕ್ನಲ್ಲಿ ವಿಸ್ಮಯ ಸೃಷ್ಟಿ ಮಾಡಲು ನಿಂತಿದ್ದವು. ಆದರೆ 2 ದಿನಗಳ ರೌಡಿ ಗ್ಯಾಂಗ್ ದಾಳಿ ಮಾಡುತ್ತದೆ. ಕ್ಯಾಮೆರಾ ತಳ್ಳುವುದು, ಸಿಬ್ಬಂದಿ ಬೆದರಿಸುವುದು, ಶೂಟಿಂಗ್ ಸಂಪೂರ್ಣ ಹಾಳು ಮಾಡುವ ಕೆಲಸ ಮಾಡುತ್ತೆ. ನಿರ್ಮಾಪಕರು 25 ಬೌನ್ಸರ್ಗಳನ್ನ ಕರೆಯುತ್ತಾರೆ. ಆದರೆ ರೌಡಿಗಳ ಬೆದರಿಕೆ ಬಂದ ತಕ್ಷಣ ಬೌನ್ಸರ್ಗಳೇ ಓಡಿ ಹೋದ್ರಂತೆ. ಕೊನೆಗೆ ನಿರ್ಮಾಪಕ ತ್ರಿವಿಕ್ರಮ್ ಸಫಲೆ ಪೊಲೀಸ್ ಸಪೋರ್ಟ್ ಕರೆದು ಮೂರನೇ ಬಾರಿ ಅದೇ ಕಡಲ ಕಿನಾರೆಯಲ್ಲಿ ಶೂಟಿಂಗ್ ಮುಗಿಸಿದರು. ಇಂದು ನಾವು ಯೂಟ್ಯೂಬ್ನಲ್ಲಿ ನೋಡುವ ಆ ಹಾಡಿನ ಹಿಂದೆ ರಕ್ತ, ಬೆವರು, ಭಯ, ಹೋರಾಟದ ಫಲವಿದೆ. ತುಳುನಾಡಲ್ಲಿ ಎಲ್ಲರೂ ಹೇಳುತ್ತಾರೆ, ಗುಳಿಗ ಭಯಂಕರ, ಆದರೆ ನ್ಯಾಯದವನು. ತಪ್ಪು ಮಾಡಿದವರು ಮಾತ್ರ ಅವನಿಗೆ ಶತ್ರು, ಒಳ್ಳೆಯವರು ಅವನಿಗೆ ಮಗುವಂತೆ. ಗುಳಿಗ ದೈವದ ಮೂಲ ಅನ್ಯಾಯದ ವಿರುದ್ಧ ನಿಲ್ಲುವ ಬಲಶಾಲಿ ಶಕ್ತಿಯಾಗಿದೆ. ಆ ಕಾರಣಕ್ಕೆ ಇಂದಿಗೂ ಗ್ರಾಮಾಂತರ ಜನರು ಗುಳಿಗ ಬಂದರೆ ಸತ್ಯ ಹೊರಬರುತ್ತದೆ ಎಂದು ನಂಬಲಾಗುತ್ತದೆ. ಸರಿಸುಮಾರು 800 ವರ್ಷಗಳ ಹಿಂದಿನ ಈ ಚಿತ್ರವು 12ನೇ ಶತಮಾನದ ಸ್ಥಳೀಯ ಯುವಕನೊಬ್ಬ ಕೊರಗಜ್ಜನ ದೈವಿಕ ಶಕ್ತಿಯಾಗಿ ವಿಕಸನಗೊಳ್ಳುವ ಪರಿವರ್ತನಾತ್ಮಕ ಪ್ರಯಾಣವನ್ನು ಅನ್ವೇಷಿಸುತ್ತದೆ ಎಂದು ವರದಿಯಾಗಿದೆ. ನಿರ್ಮಾಪಕರ ಪ್ರಕಾರ, ಇದರ ನಿರೂಪಣೆ ಸ್ಥಳೀಯ ಸಂಪ್ರದಾಯ ಮತ್ತು ಜಾನಪದದ ಅಂಶಗಳಿಂದ ಸಮೃದ್ಧವಾಗಿದೆ. ಇದರಲ್ಲಿ Bhoota Kola ವೂ ಸೇರಿದೆ, ಇದು ಬ್ಲಾಕ್ ಬಸ್ಟರ್ ಕನ್ನಡದ ಚಲನಚಿತ್ರ ಕಾಂತಾರದಲ್ಲಿ ಪ್ರಮುಖವಾಗಿ ಕಾಣಿಸಿಕೊಂಡಿರುವ ಪ್ರದರ್ಶನಕ್ಕೆ ಸಮಾನಾಂತರವಾಗಿ ಧಾರ್ಮಿಕ ನೃತ್ಯ ಪ್ರಕಾರವಾಗಿದೆ. ಇದರ ಜೊತೆಗೆ ಕರಗಜ್ಜನ ಕಥಾಹಂದರವು ಕೇರಳದ ಪೂಜ್ಯ ದೇವತೆ ಮುತ್ತಪ್ಪನ ದಂತಕಥೆಯೊಂದಿಗೆ ಹೋಲಿಕೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. Koragajja ಸಿನಿಮಾ ಕೇವಲ ಒಂದು ಚಿತ್ರವಲ್ಲ, ಕರಾವಳಿ ನಂಬಿಕೆ, ಪವಾಡ ಮತ್ತು ಭಯ ದೈವದ ದಿವ್ಯತೆ ಆಲ್ ಇನ್ ಒನ್ ಪ್ಯಾಕೇಜ್ ಆಗಿದೆ. Panchurli Daiva ದ ನಂತರ ಇದು ಗುಳಿಗ ದೈವನ ಮೊದಲ ಸಿನಿಮ್ಯಾಟಿಕ್ ರೂಪ. ಈ ಸಿನಿಮಾದ ಹಾಡು ಈಗ ಜಿ ಮ್ಯೂಸಿಕ್ನಲ್ಲಿ ವೈರಲ್ ಆಗುತ್ತಿದೆ. ಮತ್ತಷ್ಟು ಹಾಡುಗಳು ಒಂದೊಂದಾಗಿ ಬರುತ್ತಿವೆ. ಕನ್ನಡಕ್ಕೆ, ತುಳುನಾಡಿಗೆ, ನಮ್ಮ ದೈವ ಪರಂಪರೆಗೆ ಇದು ಒಂದು ದೊಡ್ಡ ಗೌರವ ಎಂದು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಧನ್ಯವಾದಗಳು.